ಖಡಕ್ ಸುದ್ದಿಗಾಗಿ ಕಾಕ ಮತ್ತೊಂದು ಸುದ್ದಿ ತೊಗೊಂಬಂದಾನ. ಎಲ್ಲರಿಗೂ ನಮಸ್ಕಾರ ಮಾಡಾಕತ್ತಾನ. ಮಾಡ್ರಿಪ್ಪ ನಮಸ್ಕಾರ ಎಲ್ಲರೂ. ಮಾಡಿದ್ರಿ ನಾಷ್ಟಾ, ನ್ಯಾರೇ, ಊಟ ಎಲ್ಲ ಮಾಡಿದ್ರಿಲ್ಲೋ? ನಮ್ಮ ಉತ್ತರ ಕರ್ನಾಟಕದ ಶೈಲಿ ಭಾಳ ಪಸಂದ್ ಮಾಡ್ಯಾರಲ್ಲ ನೀವು. ನಾನು ಉತ್ತರ ಕರ್ನಾಟಕದವ, ಉತ್ತರ ಕರ್ನಾಟಕದಾಗ ಬೆಳೆದು ಮೂವತ್ತೈದು ವರ್ಷದಿಂದ ಈ ಉದ್ಯೋಗದಾಗಿದ್ದಾವ. ಅದನ್ನು ನನ್ನ ಪರಿಚಯ ನಿಮಗೆ ಹೇಳ್ಬೇಕಲ್ಲ. ಆದ್ರೆ ಏನು ಸುದ್ದಿ ತೊಗೊಂಬಂದಾನ ಅನ್ನೋದು ಭಾಳ ಮಹತ್ವ ಇರ್ತೈತಿರಲ್ಲ. ಏನು ನಡ್ದೈತಿ ಕರ್ನಾಟಕದಾಗ? ಪುಸ್ತಕಗಳು ಬದಲಾಗಕತ್ತಾವ ಸಾಲಿ ಹುಡುಗರಿಗೆ. ಮೊದಲು ನಮಗೆ ಏನೇನು ಕಲಿಸಿದ್ರು ಇತಿಹಾಸ ಪುರುಷರು, ಏನೇನು ಹೇಳಿದ್ರು, ಮಹಾತ್ಮ ಗಾಂಧೀಜಿ ಏನು ಹೇಳಿದ್ರು, ಬಾಲ ಗಂಗಾಧರ್ ತಿಲಕ್ ಅವ್ರು ಏನು ಹೇಳಿದ್ರು, ನೆಹರು, ಜವಾಹರ್ಲಾಲ್ ನೆಹರು, ಚಾಚಾ ನೆಹರು ಅಂದಿದ್ರು, ವಲ್ಲಭಾಯ್ ಪಟೇಲ್ರ ಇತಿಹಾಸ ಹೇಳಿದರು, ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳಿದರು. ಅನೇಕ ಇತಿಹಾಸ ಪುರುಷರ ಟಿಪ್ಪು ಸುಲ್ತಾನ್ ಯಾವ ರೀತಿ ಯುದ್ಧ ಮಾಡಿದ, ಯಾವ ರೀತಿ ಬ್ರಿಟಿಷರನ್ನು ಓಡಿಸಿದ ಅನ್ನೋದು ಹಳೆಯ ಕಾಲದಿಂದಲೂ ಸಹಿತ ನಾವು ಓದ್ಕೋತ ಬಂದೀವಿ. ಈಗೇನು ಮಾಡಾಕತ್ತಾರ ಗೊತ್ತೈತೇನ್ರಿ? ಅವೆಲ್ಲ ವಾದೂರಿನ ಇವ್ರು ಎಲ್ಲ ಸಾಲದ ಅವ್ರು ಕ್ಷಮಾ ಬೇಡಿ ಬ್ರಿಟಿಷರ ಕಡೆ ಮಾಫಿ ಕ್ಷಮಾ ಕೇಳಿದವ್ರು, ಜೈಲ್ನಾಗ ಇದ್ದವ್ರು ಚಾಡಿ ಹೇಳಿ ಹೊರಗೆ ಬಂದು ಐಷಾರಾಮಿ ಜೀವನ ಮಾಡಿದವ್ರು ಅವ್ರ ಜೋಡೆ ಶಾಮೀಲಾಗಿ ಅಂಥವ್ರ ಪುಸ್ತಕ ಓದ್ಬೇಕತ್ರಿ. ಈಗ ನಾವು ಅಂಥವ್ರ ಪಾಠ ಕಲಿಬೇಕತ್ರಿ. ಮಂದಿಗೆ ಏನು ಹೇಳ್ಬೇಕ್ರಿ ನಾವಿನ್ನ ಅವ್ರದ್ದು ಕಲಿಬೇಕು. ಅದ್ರ ಸಲುವಾಗಿ ಕರ್ನಾಟಕ ರಾಜ್ಯದಾಗ ಒಬ್ಬ ಹೆಸರಾಂತ ವಿದ್ವಾನ, ಹೆಸರಾಂತ ಲೇಖಕ, ಹೆಸರಾಂತ ತನ್ನ ಮಾತಿನ ಮೋಡಿದಿಂದಲೇ ಜನರನ್ನು ಬೆರಗುಗೊಳಿಸುವಂಥ ಒಬ್ಬ ಆಧ್ಯಾತ್ಮಿಕ ಮತ್ತು ಧರ್ಮದ ಆಧಾರಿತವಾಗಿ ಅನೇಕ ಗ್ರಂಥಗಳನ್ನು ಓದಿ ಒಬ್ಬ ನಾಯಕದಾನ. ಅವಂದು ಸ್ಟೋರಿ ಹೇಳಾಕ ಬಂದನ. ಆ ನಾಯಕ ಯಾರು? ದೈನಂದಿನವಾಗಿ ನೀವು ನೋಡ್ತಾ ಇರ್ಬೋದು, ಭಾಸ್ಕರ್ ಪ್ರಸಾದ್. ಹೆಸರು ಹೇಳಕ್ಕೆ ಅಷ್ಟು ಹೆಮ್ಮೆ ಪಡ್ತಾನೆ ನೋಡ್ರಿ. ಭಾಸ್ಕರ್ ಪ್ರಸಾದ್ ಬಹಳ ಒಳ್ಳೆಯ ಒಂದು ಈ ಜಾತಿವಾದಿ ಜನರ ಬಗ್ಗೆ ಮತೀಯ ಒಬ್ಬನ್ನು ಹ್ಯಾಗ ತಲೆಯಾಗ ತುಂಬಾಕತ್ತಾರಲ್ಲ, ಅದನ್ನು ತೊಡೆದು ಹಾಕೋ ಸಲುವಾಗಿ ಎರಡು ಚಂದ ಹೇಳ್ಯಾರ ನೋಡ್ರಿ. ಅದನ್ನು ವಿಡಿಯೋ ತೋರ್ಸಾಕತ್ತಾನ. ಇವತ್ತು ನಮ್ಮ ಮಕ್ಕಳು ಏನು ಕಲಿಬೇಕು, ನಮ್ಮ ಮಕ್ಕಳದ ಯಾವ ವಿದ್ಯಾಭ್ಯಾಸಕ್ಕೆ ಮುಂದೆ ಹೋಗ್ಬೇಕು, ಹಳೆ ಇತಿಹಾಸಗಳನ್ನ ಯಾರ್ಯಾರು ಏನೇನು ಮಾಡ್ಯಾರ ಅನ್ನೋದು ಬಿಟ್ಟಾರ. ಇವ್ರು ಏನೂ ಒಂದು ಚಪ್ರ ಸಹಿತ ಕಟ್ಟಿಲ್ಲ, ಒಂದು ಗುಡಿಸಲು ಸಹಿತ ಅವ್ರ ಹೆಸರ್ದು ಇವತ್ತ ಸ್ಮಾರಕ ಅಂತೇಳಿ ಕಾಣ್ತಾ ಇಲ್ಲ. ಆದ್ರೆ ಅವ್ರದ್ದು ಪಠ್ಯ ಪುಸ್ತಕ ನಾವು ಓದ್ಬೇಕತ್ರಿ. ಎಂಥ ಕರಂಬತ್ ನೋಡ್ರಿ, ಬಸವಣ್ಣರದಿಲ್ಲ, ಕುವೆಂಪು ರಾಷ್ಟ್ರಕವಿಗಳದಿಲ್ಲ, ಇಂಥವೆಲ್ಲ ರಾಷ್ಟ್ರಕ್ಕೆ ದೇಶಕ್ಕೆ ಎಂತಿಂಥ ದೊಡ್ಡ ಕೊಡುಗೆ ಕೊಟ್ಟಂಥ ಮಹಾನ್ ವ್ಯಕ್ತಿಗಳ ಸ್ಟೋರಿಗಳು ಇಲ್ಲ. ಈಗ ಏನೂ ಸಂಬಂಧ ಇಲ್ದವ್ರು, ಸೂತ್ರ ಇಲ್ದವ್ರು, ಅಡಿಗೆ ಕೂತವ್ರು, ಮುಚ್ಚಿ ಮುಚ್ಚಿ ಓಡಿದವ್ರು, ರಾತೋರಾತ್ ಪರಾರಿ ಆದವ್ರು, ಚಾಡಿ ಹೇಳಿ ಬೆಂಕಿ ಹಚ್ಚಿದವ್ರು, ಅವ್ರ ಪಾಠ ನಾವು ಕೇಳ್ಬೇಕ್ರಿ. ಹಂಗಾದ್ರೆ ಎಷ್ಟು ಮಂದಿ ಸುಳ್ಳು ಹೇಳ್ಕೊತ ಹೊಂಟಾರ. ಆ ಸುಳ್ಳುಗಾರರ ಪಠ್ಯಪುಸ್ತಕ ನಾವು ಓದಬೇಕಾಗೈತೆ ಅನ್ನೋದ ಭಾಸ್ಕರ್ ಪ್ರಸಾದ್ ತಮ್ಮ ಮಾತಿನ ಧಾಟಿಯಲ್ಲಿ ಯಾವ ರೀತಿ ಒಂದು ವೈಚಾರಿಕವಾಗಿ ಆಧ್ಯಾತ್ಮಿಕವಾಗಿ ಮಕ್ಕಳಿಗೆ ತಿಳಿ ಹೇಳುವ ಸಲುವಾಗಿ ಒಂದು ನಾಲ್ಕು ಮಾತಾಡಿದಾರೆ. ದಯಮಾಡಿ ಶಾಂತರಾಗಿ ಎಲ್ಲರೂ ಕುತೂಹಲದಿಂದ ಒಂದು ಸಿದ್ಧಾಂತದ ಎಲ್ಲರೂ ನಾವು ಬದಲಾವಣೆ ಆಗ್ಬೇಕಲ್ರಿ. ಈಗ ಆ ವಿಡಿಯೋ ನೋಡ್ರಿ, ನೋಡಿದ ತಕ್ಷಣ ನಾವು ತಕ್ಷಣ ಬದಲಾವಣೆ ಆಗೋಣ. ಈ ವಿಡಿಯೋದಲ್ಲಿ ಯಾವ ಅಂಶಗಳದಾವ, ನಿಮಗೆ ಹೆಂಗೆ ಚಂದ ಅನ್ನಿಸ್ತಾವ, ಹೆಂಗೆ ನಾವು ಬದಲಾವಣೆ ಆಗಬೇಕನ್ನೋದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದು ಮರಿಬೇಡ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ಪಠ್ಯಪುಸ್ತಕದಲ್ಲಿ ಇವತ್ತು ಕುವೆಂಪು ಅವ್ರ ಪಾಠ ತೆಗೆದಾಕಿದ್ದಾರೆ, ದೇವನೂರು ಮಹಾದೇವನವ್ರ ಪಾಠಕ್ಕೆ ಅವಮಾನ ಮಾಡಿದ್ದಾರೆ. ಅವರ ಪರಿಸ್ಥಿತಿಯನ್ನು, ಅವರ ಪರಿಚಯವನ್ನು ಮಾಡುವಾಗ ಇಷ್ಟು ಮಾಡ್ತಾರೆ. ಇನ್ಯಾರೋ ಶತಾವಧಾನಿ ಗಣೇಶ ಅಂತೆ, ಮತ್ತಿನ್ಯಾರೋ ಚಕ್ರವರ್ತಿ ಸೂಲಿಬೆಲೆ ಅವ್ರ ಪಾಠಗಳನ್ನ ನಮ್ಮ ಮಕ್ಕಳು ಓದ್ಬೇಕಂತೆ. ಆ ಪಾಠದಲ್ಲಿ ಏನಿದೆ ಅಂತ ಹೇಳ್ತೀನಿ. ಯಜ್ಞ ಯಾಗಾದಿಗಳು ಈ ದೇಶದ ಅಸ್ಮಿತೆ. ಯಜ್ಞ ಯಾಗ ಮಾಡುವಂಥದ್ದು ದೇಶಕ್ಕೆ ಪೂರಕವಾದಂತು, ನಮ್ಮ ಮಕ್ಕಳ ಮನಸ್ಥಿತಿಯನ್ನ ಬದಲಾಯಿಸುತ್ತೆ, ತ್ಯಾಗ ಮನೋಭಾವನೆಯನ್ನ ಕಲಿಸುತ್ತೆ ಯಾಗ ಯಜ್ಞಗಳು ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಯಾಗ ಯಜ್ಞಗಳು ಅನಾಚಾರದ ಕೂಪಗಳು, ಯಾಗ ಯಜ್ಞಗಳು ಅನಿಷ್ಟಗಳು. ಯಾಕೆ ಅಂತಂದ್ರೆ ಎರಡು ಯಾಗದ ಉದಾಹರಣೆ ಒಂದು ನಿಮಿಷದಲ್ಲಿ ಕೊಡ್ತೀನಿ. ಒಂದು ಪುತ್ರಕಾಮೇಷ್ಟಿ ಯಾಗ ಅಂತ ಬರುತ್ತೆ. ಪುತ್ರಕಾಮೇಷ್ಟಿ ಯಾಗ ಇದನ್ನ ನಮ್ಮ ಮಕ್ಕಳು ಓದ್ಬೇಕಾ ಪಾಠದಲ್ಲಿ? ನಾನು ಇದನ್ನ ಮಾತಾಡ್ಲೇಬೇಕು, ಇದು ಔಟ್ ಆಫ್ ಸಬ್ಜೆಕ್ಟ್ ಅಲ್ಲ. ಈಗ ಎಸ್ ಎಲ್ ಸಿ ಮಕ್ಕಳು ಇದ್ರ ಬಗ್ಗೆ ಓದಬೇಕಾಗಿದೆ. ಈ ಪಾಠ ಪುಸ್ತಕವನ್ನ ಮಕ್ಕಳೇನಾದ್ರು ಓದಿದ್ರೆ ಮುಂದೆ ಏನಾಗ್ತಾರೆ ಅಂತ ನಿಮಗೆ. ನಾವಿವಾಗ ಒಕ್ಕೊರಲಿನ ಇಡೀ ರಾಜ್ಯದ ಎಲ್ಲ ಜನರು ಕೂಡ ಈ ಪಾಠ ಪುಸ್ತಕಗಳ ವಿರುದ್ಧ ನಿಂತ್ಕೊಂಡು ಮಾತಾಡಬೇಕಾಗಿದೆ. ಅದನ್ನ ಕ್ಯಾನ್ಸಲ್ ಆಗೋವರೆಗೂ ಕೂಡ ನಾವು ಮಲಗೋಂಗಿಲ್ಲ. ಒಂದ್ ವೇಳೆ ಈ ಪುಸ್ತಕಗಳನ್ನೇನಾದ್ರೂ ಬಿಟ್ರೆ ಪ್ರತಿಯೊಬ್ಬ ಮನ ಮಕ್ಕಳ ಮನಸ್ಸಿನಲ್ಲಿ ವಿಷಪ್ರಾಶನ ಆಗ್ತದೆ. ಅವರೆಲ್ಲರೂ ಕೂಡ ವಿಷದ ಮನುಷ್ಯರಾಗ್ತಾರೆ. ನಾಳೆ ದಿವಸ ಅವರು ಬೆಳೆದು ದೊಡ್ಡವರಾದ್ಮೇಲೆ ಅವ್ರು ಕಕ್ಕೋದು ಕೂಡ ವಿಷ ಆಗುತ್ತೆ, ಸಮಾಜ ಸತ್ತೋಗುತ್ತೆ. ಹಾಗಾಗಿ ಆ ಪಾಠಗಳ ವಿರುದ್ಧ ನಾವು ಮಾತಾಡ್ಬೇಕು ಅಂತಂದ್ರೆ ಆ ಪಾಠಗಳು ಏನ್ ಹೇಳ್ತವೆ? ಪುತ್ರ ಕಾಮೇಷ್ಟಿ ಯಾಗ. ಏನು ಪುತ್ರ ಕಾಮೇಷ್ಟಿ ಯಾಗ? ಯಾವ ರಾಜನಿಗೆ ತನ್ನ ಹೆಂಡತಿ ಜೊತೆನಲ್ಲಿ ಮಕ್ಕಳು ಮಾಡೋದು ಸಾಧ್ಯ ಆಗೋದಿಲ್ಲ, ಆ ರಾಜ ಋಷಿ ಮುನಿಗಳನ್ನ ಕರ್ಕೊಂಡು ಬಂದು ಸುಮಾರು ಏಳು ದಿವಸಗಳ ಕಾಲ ಯಾಗವನ್ನ ಮಾಡ್ತಾನೆ. ಆ ಪುತ್ರ ಕಾಮೇಷ್ಟಿ ಯಾಗದ ಪ್ರಕಾರವಾಗಿ ಆ ರಾಣಿ ಯಾಗವನ್ನ ಮಾಡೋದಕ್ಕೆ ಬಂದಂತಹ ಋಷಿ ಮುನಿಗಳ ಜೊತೆಯಲ್ಲಿ ಮಲಗಬೇಕು. ಅದರ ಪರಿಣಾಮವಾಗಿ ಹುಟ್ಟುವಂತಹ ಮಗುವನ್ನ ಈ ರಾಜ ಮಹಾಪ್ರಸಾದ ಅಂತ ಸ್ವೀಕಾರ ಮಾಡಬೇಕು. ಇದು ಪುತ್ರ ಕಾಮೇಷ್ಟಿ ಯಾಗ. ಒಪ್ಕೋತಾರ? ನಾನು ಪುತ್ರ ಕಾಮೇಷ್ಟಿ ಯಾಗ ಮಾಡ್ತೀನಿ, ನನ್ನ ಮಕ್ಕಳು ಪುತ್ರ ಕಾಮೇಷ್ಟಿ ಯಾಗದಲ್ಲಿ ಹುಟ್ಲಿ ಅಂತ ಇವ್ರು ಒಪ್ಕೋತಾರ? ಹಾಗಾದ್ರೆ ಅದು ಶ್ರೇಷ್ಠ ಭಾರತದ ಸಂಸ್ಕೃತಿ, ಒಪ್ಕೊಳ್ಳಿ ಹಾಗಾದ್ರೆ. ಮತ್ತೊಂದು ಅಶ್ವಮೇಧ ಯಾಗ. ಯಾವ ರಾಜ ಅಶ್ವಮೇಧ ಯಾಗವನ್ನ ಮಾಡ್ತಾನೆ, ಆ ಅಶ್ವ ಅಂದ್ರೆ ಕುದುರೆ, ಆ ಕುದುರೆ ಜೊತೆಯಲ್ಲಿ ತನ್ನ ಹೆಂಡತಿಯನ್ನ ಮಲಗಿಸಿ ಆ ಕುದುರೆಯನ್ನ ಕಳಿಸ್ಬೇಕು. ಆ ಕುದುರೆಯನ್ನ ಯಾರು ಕಟ್ಟಾಕ್ತಾನೋ ಅವನ ಮೇಲೆ ಯುದ್ಧ ಮಾಡಬೇಕು. ಇಂಥ ಅನಿಷ್ಟವಾದಂತಹ ಒಂದು ಸಂಸ್ಕೃತಿಗಳನ್ನ, ಆಚರಣೆಗಳನ್ನ ಪಾಠದ ಹೆಸರಲ್ಲಿ ನಮ್ಮ ಮಕ್ಕಳಿಗೆ ಓದಕ್ ಕೊಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಅದನ್ನು ಓದ್ಬೇಕಂತೆ.
ಹಾಗೆ ಆರ್ ಎಸ್ ಎಸ್ ನ ಸಂಸ್ಥಾಪಕ ಕೇಶವರಾಮ ಬಲಿ ಏನು ಹೆಡ್ಗೇವಾರ್, ಕೇಶವ ಬಲಿರಾಮ ಹೆಡ್ಗೇವಾರ್. ಆ ಕೇಶವ ಬಲಿರಾಮ ಹೆಡ್ಗೇವಾರ್ ನಮ್ಮ ದೇಶದ ಯುವಕರಿಗೆ ದೇಶದ ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾಗವಹಿಸೋದು ತಪ್ಪು, ನಾವು ಇಂಗ್ಲಿಷ್ನವರ ಪರವಾಗಿರ್ಬೇಕು, ಇಂಗ್ಲಿಷ್ನವರು ನಮ್ಮ ಸನಾತನ ಧರ್ಮವನ್ನು ಉಳಿಸೋದಕ್ಕೆ ನಮಗೆ ಸಹಾಯ ಮಾಡ್ತಾರೆ, ಹಾಗಾಗಿ ಇಂಗ್ಲಿಷ್ನವರ ಸೈನ್ಯದಲ್ಲಿ ನಾವು ಸೇರ್ಕೋಬೇಕು ಅಂತ ಈ ದೇಶದ ಯುವಕರಿಗೆ ಕರೆ ಕೊಟ್ಟಂತ ಒಬ್ಬ ದೇಶದ್ರೋಹಿ, ಆತನ ಪಾಠವನ್ನ ನಾವು ಓದಬೇಕಂತ. ಈ ದೇಶದ ಇಡೀ ಸಂಪತ್ತನ್ನೆಲ್ಲ ತೆಗೆದು ದೇಶದ ಒಂದು ಹಳ್ಳಿ ಮೂಲೆ ಹಳ್ಳಿಯಿಂದ ಹಿಡಿದು ದೆಹಲಿಯವರೆಗೂ ಕೂಡ ರಸ್ತೆಗಳನ್ನ ಹಾಕಿದ್ರೆ ಚಿನ್ನದ ರಸ್ತೆ ಹಾಕ್ಬೋದು, ಅಷ್ಟು ದುಡ್ಡು ನಮ್ಮ ಹತ್ರ ಇದೆ ಅಂತ ಸುಳ್ಳು ಹೇಳೋದು ಒಬ್ಬ ಯಂಗ್ ಪುಂಗ್ಲಿ ಖ್ಯಾತಿ ಚಕ್ರವರ್ತಿ ಸೂಲಿಬೆಲೆ, ಅವನ ಪಾಠವನ್ನ ನಮ್ಮ ಮಕ್ಕಳು ಓದಬೇಕು. ನಾವಿಲ್ಲಿ ವಿವೇಕಾನಂದರನ್ನ ಓದಂಗಿಲ್ಲ, ರಾಣಿ ಅಬ್ಬಕ್ಕನ ಓದಂಗಿಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮನ ಓದಂಗಿಲ್ಲ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಓದಂಗಿಲ್ಲ, ಸಂಗೊಳ್ಳಿ ರಾಯಣ್ಣ ಓದಂಗಿಲ್ಲ, ಮಹಾತ್ಮ ಗಾಂಧಿನ ಓದಂಗಿಲ್ಲ, ತಾಂತ್ಯಾ ಟೋಪಿನ ಓದಂಗಿಲ್ಲ, ಯಾರನ್ನೂ ಓದಂಗಿಲ್ಲ. ಈ ಅಜ್ಞಾನಿಗಳನ್ನ ಓದಬೇಕು, ಅವಿವೇಕಿಗಳನ್ನ ಓದಬೇಕು, ಸಂಸ್ಕೃತಿ ಹೆಸರಿನಲ್ಲಿ ಅನಾಚಾರಗಳನ್ನ ಮಾಡುವಂತವ್ರನ್ನ ಓದಬೇಕು ಅಂತ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪಠ್ಯ ಪುಸ್ತಕಗಳ ವಿರುದ್ಧ ದೊಡ್ಡ ಹೋರಾಟ ಆಗ್ಬೇಕು. ಕಾಂಗ್ರೆಸ್ ಏನ್ ಮಾಡ್ತಾ ಇದೆ?